ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಾವು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀವಿ, ಈ ಸೋಷಿಯಲ್ ಮೀಡಿಯಾ ಎಷ್ಟು ಪ್ರಯೋಜನಕಾರಿನೋ ಅಷ್ಟೇ ಆಘಾತಕಾರಿ ಅಂತ. ಇಲ್ಲಿ ಒಳ್ಳೇದಾಗೋದಕ್ಕಿಂತ ಕೆಟ್ಟದ್ದಾಗಿದ್ದೇ ಜಾಸ್ತಿ. ಅದ್ರಲ್ಲೂ ಸೆಲೆಬ್ರಿಟಿಗಳ ವಿಷಯದಲ್ಲಂತೂ ಒಳ್ಳೇದಕ್ಕಿಂತ ಕೆಟ್ಟದ್ದಾಗಿದ್ದೇ ಜಾಸ್ತಿ. ಸೆಲೆಬ್ರಿಟಿಗಳ ಒಂದೊಂದು ಹೆಜ್ಜೆಯನ್ನು ಫಾಲೋ ಮಾಡೋ ಕೆಲವೊಂದಿಷ್ಟು ಮಂದಿ ಎಲ್ಲದರಲ್ಲೂ ತಪ್ಪು ಹುಡುಕ್ತಾನೆ ಇರ್ತಾರೆ. ಇವ್ರು ಹೇಗೆ ಅಂದ್ರೆ ಒಂಥರ ಮೊಸರಲ್ಲಿ ಕಲ್ ಹುಡ್ಕೋ ಜಾಯಮಾನದವರು. ನಟಿ ಅನುಶ್ರೀ ವಿಷಯದಲ್ಲಿ ಏನೇನ್ ಸುದ್ದಿ ಆಗುತ್ತೋ ಆ ದೇವ್ರಿಗೆ ಗೊತ್ತು. ನಟಿ ಅನುಶ್ರೀ ಬಗ್ಗೆ ಈಗ ಇನ್ನೊಂದು ಸುದ್ದಿ ಆಗ್ತಾ ಇದೆ, ಅನುಶ್ರೀ ಮದುವೆ ಡೇಟ್ ಕ್ಯಾನ್ಸಲ್ ಅಂತ. ಅದು ಸಹ ಕನ್ನಡದ ಪ್ರಖ್ಯಾತ ವೆಬ್ಸೈಟ್ಗಳಲ್ಲಿ ಒಂದಾದ ಒನ್ ಇಂಡಿಯಾ ಕನ್ನಡದಲ್ಲಿ. ಅದರಲ್ಲಿ ಹಾಕಿರೋ ಹೆಡ್ಲೈನ್ ಹೀಗಿದೆ ನೋಡಿ: anchor anushree ಅಭಿಮಾನಿಗಳಿಗೆ ಆಘಾತ, ಆಗಸ್ಟ್ 28ಕ್ಕೆ ನಡಿಬೇಕಿದ್ದ ಮದುವೆ ಕ್ಯಾನ್ಸಲ್ ಅಂತ ಹೆಡ್ಲೈನ್ ಹಾಕಿದ್ದಾರೆ. ಮೊದಲು ಏನೋ ಒಂದಿಷ್ಟು ಸುದ್ದಿ ಬರೆದು ಕೊನೆಯಲ್ಲಿ ಹೇಳಿರೋದೇ ಬೇರೆ. ಇಂತಹದೊಂದು ಗಾಸಿಪ್ ಇದೆ, ಇದು ಸುಳ್ ಸುದ್ದಿ ಇರಬೇಕು ಅಂತ ಗಾಳಿಯಲ್ಲಿ ಗುಂಡು ಹಾರಿಸ್ತಿದ್ದಾರೆ. ಆದ್ರೆ ಇಂತಹದ್ದೊಂದು ಸುದ್ದಿ ವೈರಲ್ ಆಗ್ತಾ ಇದ್ದಂತೆ ಒಂದಿಷ್ಟು ಮಂದಿ ಇದೇ ಸತ್ಯ ಅನ್ನೋದಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೂ ಒಂದಿಷ್ಟು ಕಾರಣ ಕೊಡ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಅನುಶ್ರೀ ಈಗ ಟಾಕ್ ಆಫ್ the town ಆಗಿದ್ದಾರೆ. ಎಲ್ಲೇ ನೋಡಿದ್ರು ಇವರ ಮದುವೆ ಬಗ್ಗೆ ಸುದ್ದಿ ಹರಿದಾಡ್ತಾ ಇದೆ. ಆಗಸ್ಟ್ 28ಕ್ಕೆ ಮದುವೆ ಫಿಕ್ಸ್ ಆಗಿದೆ, ಈಗಾಗಲೇ ಮದುವೆ ತಯಾರಿ ಶುರುವಾಗಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಮಹಾನಟಿಯಲ್ಲಿ ಕಿಶೋರ್ ಕೂಡ ಅನುಶ್ರೀ ಮದುವೆ ಬಗ್ಗೆ ಮಾತನಾಡಿದ್ರು. ಇನ್ನೇನು ಸ್ವಲ್ಪ ದಿನದಲ್ಲಿ ಮದುವೆ ಆಗ್ತಿದ್ದಾರೆ ಅನ್ನೋ ಸುಳಿವು ಕೊಟ್ಟಿದ್ರು. ಆದ್ರೆ ಯಾವಾಗ ಮದುವೆ ಅನ್ನೋದು ಮಾತ್ರ ಪಕ್ಕಾ ಆಗಿರ್ಲಿಲ್ಲ. ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿಯಾಗ್ತಿರೋ ಪ್ರಕಾರ ಇದೇ ತಿಂಗಳ 28ಕ್ಕೆ ಮದುವೆ. ಆದ್ರೆ ಇದ್ಯಾಕೋ ಸುಳ್ಳ ಅನ್ಸೋದಕ್ಕೆ ಶುರುವಾಗಿದೆ. ಅನುಶ್ರೀ ಮದುವೆ ಆಗ್ತಿರೋದು ಸತ್ಯ, ಆದ್ರೆ 28ಕ್ಕೆ ಮದುವೆನ ಅನ್ನೋದೇ ಅನುಮಾನ ಮೂಡಿಸ್ತಿದೆ. ಇದಕ್ಕೂ ಮೂರ್ನಾಲ್ಕು ಕಾರಣ ಇದೆ. ಮೊದಲನೆಯದ್ದು ಆಮಂತ್ರಣ ಪತ್ರಿಕೆ. ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿಯಾದ ಪ್ರಕಾರ ಆಗಸ್ಟ್ 28ಕ್ಕೆ ಮದುವೆ ಅನ್ನೋದಾದ್ರೆ ಇನ್ನು ಉಳಿದಿರೋದು ಕೇವಲ 28 ದಿನ ಮಾತ್ರ. ಸರಿಯಾಗಿ ಒಂದ್ ತಿಂಗಳು ಇಲ್ಲ. ಆದ್ರೂ ಕೂಡ ಅನುಶ್ರೀ ಮದುವೆ ಆಮಂತ್ರಣ ಪತ್ರಿಕೆ ಎಲ್ಲೂ ಹೊರಬಿದ್ದಿಲ್ಲ. ಮದುವೆ ಅಂದಮೇಲೆ 2 ತಿಂಗಳಿಂದಲೇ ಸಂಭ್ರಮ ಶುರುವಾಗುತ್ತೆ. ಒಂದ್ ತಿಂಗಳ ಮುಂಚೆ ಆಮಂತ್ರಣ ಪತ್ರಿಕೆ ಕೊಡೋದಕ್ಕೆ ಶುರು ಮಾಡ್ತಾರೆ. ಅನುಶ್ರೀ ಮದುವೆ ಆಗಸ್ಟ್ 28ಕ್ಕೆ ಅನ್ನೋದಾಗಿದ್ರೆ ಇಷ್ಟೊತ್ತಿಗಾಗ್ಲೇ ಎಲ್ಲಾದ್ರೂ ಒಂದು ಕಡೆ ಆಮಂತ್ರಣ ಪತ್ರಿಕೆ ವೈರಲ್ ಆಗ್ಲೇಬೇಕಿತ್ತು.
ಕೊನೆ ಪಕ್ಷ ಯಾರಿಗಾದ್ರೂ ಮದುವೆ ಇನ್ವಿಟೇಷನ್ ಕೊಟ್ಟಾಗಾದ್ರೂ ಗೊತ್ತಾಗಬೇಕಿತ್ತು. ಆದ್ರೆ ಅದ್ಯಾವುದೂ ಆಗಿಲ್ಲ. ಆತ್ಮೀಯರೇ, ಇನ್ನು ಎರಡನೇ ಪಾಯಿಂಟ್, ತಮ್ಮ ಮದುವೆ ಬಗ್ಗೆ ತಾವೇ ಹೇಳ್ಕೊಂಡಿಲ್ಲ. anushree ಮದುವೆ ಬಗ್ಗೆ ಅವ್ರಿವ್ರು ಹೇಳಿದ್ದು ಬಿಟ್ರೆ ಖುದ್ದಾಗಿ ಅನುಶ್ರೀ ಆಗಲಿ, ಅನುಶ್ರೀ ಕುಟುಂಬದವರಾಗಲಿ, ಕೊನೆ ಪಕ್ಷ ಹುಡುಗ ಆಗಲಿ ಎಲ್ಲೂ ತಮ್ಮ ಮದುವೆ ಬಗ್ಗೆ ಬಾಯ್ ಬಿಟ್ಟಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ದಿನಕ್ಕೊಂದು ಪೋಸ್ಟ್ ಹಾಕ್ತಾ ಇರೋ ಅನುಶ್ರೀ ಇವತ್ತಿನವರೆಗೂ ಎಲ್ಲೂ ಕೂಡ ತಮ್ಮ ಮದುವೆ ಇದೆ ಅನ್ನೋ ಸುಳಿವು ಕೊಟ್ಟಿಲ್ಲ. ಮದುವೆ ಆಗ್ತೀನಿ ಅಂದಿದ್ದ ಅನುಶ್ರೀಗೆ ಇಂಥ ದಿನವೇ ಮದುವೆ ಅಂತ ಹೇಳೋದು ದೊಡ್ಡ ವಿಷಯ ಆಗಿರ್ಲಿಲ್ಲ. ಆದ್ರೆ ಅನುಶ್ರೀ ಮಾತ್ರ ಇವತ್ತಿನವರೆಗೂ ತಮ್ಮ ಮದುವೆ ಬಗ್ಗೆ ಎಲ್ಲೂ ಮಾತನಾಡಿಲ್ಲ. ಹೀಗಾಗಿ ಇದೇ 28ನೇ ತಾರೀಕು ನಿಜವಾಗ್ಲೂ ಅನುಶ್ರೀ ಮದುವೆ ಇದೆಯಾ ಅನ್ನೋ ಅನುಮಾನ ಹುಟ್ಟುಹಾಕಿದೆ. ಇನ್ನು ಮೂರನೇ ಪಾಯಿಂಟ್, ಅನುಶ್ರೀ ಮದುವೆಗೆ ಇನ್ನುಳಿದಿರೋದು 28 ದಿನ ಮಾತ್ರ. ಇದರಲ್ಲಿ ಒಂದ್ ವಾರ ಮದುವೆ ಶಾಸ್ತ್ರಗಳಿಗೆ ಹೋಗುತ್ತೆ. ಹೀಗಾಗಿ ಅಬ್ಬಬ್ಬ ಅಂದ್ರು 15 ದಿನ ಮಾತ್ರ ಬಾಕಿ ಇದೆ. ಒಂದ್ ವೇಳೆ ಆಗಸ್ಟ್ 28ಕ್ಕೆ ಮದುವೆ ಅನ್ನೋದಾಗಿದ್ರೆ ಇಷ್ಟೊತ್ತಿಗಾಗ್ಲೇ ಆಮಂತ್ರಣ ಪತ್ರಿಕೆ ಕೊಡೋದಕ್ಕೆ ಶುರು ಮಾಡಬೇಕಿತ್ತು. ಆದ್ರೆ ಅದ್ಯಾವುದೂ ಆಗ್ತಾ ಇಲ್ಲ. ಇನ್ನೂ ಕೂಡ ಒಬ್ಬೇ ಒಬ್ಬ ಸೆಲೆಬ್ರಿಟಿ ಮನೆಗೂ ಹೋಗಿ ಆಮಂತ್ರಣ ಪತ್ರಿಕೆ ಕೊಟ್ಟಿಲ್ಲ. ಹೀಗಾಗಿ ಅನುಶ್ರೀ ಮದುವೆ ಇದೇ ಆಗಸ್ಟ್ 28ಕ್ಕೆ ನಡೆಯೋದು ನಿಜಾನ ಅನ್ನೋ ಅನುಮಾನ ಹುಟ್ಟಿಸಿದೆ. ಆತ್ಮೀಯರೇ, ದೊಡ್ಡವರ ಮದುವೆ ಅಂದ ಮೇಲೆ ದೊಡ್ಡ ಮಟ್ಟದಲ್ಲೇ ಆಗುತ್ತೆ. ಅನುಶ್ರೀ ಮದುವೆ ತುಂಬಾ ಅದ್ಧೂರಿಯಾಗಿ ನಡೆಯಲಿದೆ. ಹಳ್ಳಿ ಕಡೆಯಾದ್ರೆ ಚಪ್ಪರದಿಂದ ಹಿಡಿದು ಟೆಂಟ್ ಹಾಕ್ಸೋವರೆಗೂ ಮದುವೆ ಮನೆಯವರೇ ನೋಡ್ಕೊಳ್ಬೇಕು. ಆದ್ರೆ ಇವರ ವಿಷಯದಲ್ಲಿ ಹಾಗಲ್ಲ ಬಿಡಿ, ಎಲ್ಲವೂ ಕಾಂಟ್ರಾಕ್ಟ್. ಮದುವೆಗೆ ತಯಾರಾಗಿ ಬಂದ್ರೆ ಸಾಕು, ಎಲ್ಲವನ್ನ ಅವರೇ ನೋಡ್ಕೊಳ್ತಾರೆ. ಹೀಗಾಗಿ ಒಂದು ವಾರ ಟೈಮ್ ಸಿಕ್ಕರೂ ಸಾಕು, ಅದ್ಧೂರಿ ಮದುವೆ ಆಗಬಹುದು. ಅನುಶ್ರೀ ಮದುವೆ ತಯಾರಿ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಇನ್ನೂ ಆಮಂತ್ರಣ ಪತ್ರಿಕೆ ಕೊಟ್ಟಿಲ್ಲ, ಎಲ್ಲೂ ಗುಟ್ಟು ಬಿಟ್ಟಿಲ್ಲ. ಹೀಗಾಗಿ ನಿಜಕ್ಕೂ ಇದೇ ತಿಂಗಳು 28ಕ್ಕೇನ ಮದುವೆ ಅನ್ನೋ ಕುತೂಹಲ ಅಷ್ಟೇ. ಅದೇನೇ ಇರ್ಲಿ, ನಟಿ ಅನುಶ್ರೀ ತಾವು ಇಷ್ಟಪಟ್ಟ, ತಾವು ಹೇಗಿರ್ಬೇಕು ಅನ್ಕೊಂಡಿದ್ರು ಅಂತ ಹುಡುಗನನ್ನೇ ಮದುವೆ ಆಗ್ತಿದ್ದಾರೆ. ಇವರ ಬದುಕು ಬಂಗಾರವಾಗಿರ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.